ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ದೊಡ್ಡ ಮೀನು ತಂದಿದ್ದಾರೆ. ಇದು ಕರಿಮೀನು ಅಂತಾರೆ, ಕುಟ್ಟೆಂಜಲು. ದೊಡ್ಡದಿದೆ, ಎಷ್ಟು ದೊಡ್ಡದಿದೆ ನೋಡಿ, ಒಂದು ಎರಡು ಕೆ ಜಿ ಇರ್ಬೋದು. ಅದನ್ನು ಸ್ವಲ್ಪ ಸಾರು ಮತ್ತು ಫ್ರೈ ಮಾಡುವ ಅಂತ. ಒಂದಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದಾರೆ. ದೊಡ್ಡ ಮೀನು. ಎಲ್ಲ ಕ್ಲೀನ್ ಮಾಡಿ ಫ್ರೈ ಮತ್ತು ಸಾರು ಮಾಡುವ. ಹಾಗೆ ಮೀಶೋದಿಂದ ಡ್ರೆಸ್ ಎಲ್ಲ ತರಿಸಿದ್ದೇನೆ ನನಗೆ, ಮಗಳಿಗೆ ಮತ್ತು ಮಗನಿಗೆ. ಇದು ಮಗನ ಡ್ರೆಸ್ಸು, ಶರ್ಟ್ ಮಾತ್ರ ಚೆನ್ನಾಗುಂಟು. ಹಾಗೆ ನನಗೂ ಒಂದು ತರಿಸಿದ್ದೇನೆ ಚೂಡಿದಾರ. ಕುರ್ತಾ ಸೆಟ್ ಚೆನ್ನಾಗುಂಟು ನೋಡಿ. ಇದು ನನ್ನದು. ಇದಕ್ಕೆ ನಾನ್ನೂರ ತೊಂಬತ್ತು ಕೊಟ್ಟಿದ್ದೇನೆ. ಸಿಲ್ಕ್ ಟೈಪ್ ಇದು. ಪ್ಯಾಂಟು, ವೇಲು ಮತ್ತು ಟಾಪು ಮೂರು ಇದೆ. ಇದು ತುಂಬ ಚೆನ್ನಾಗಿದೆ ಕಲ್ಲರು. ಇದರಲ್ಲಿ ಸ್ವಲ್ಪ ಈ ಥರ ಬರ್ತಾ ಉಂಟು. ವೇರ್ ಮಾಡಿ ತೋರಿಸ್ತೇನೆ ನೋಡಿ, ಈ ಥರ ಇದೆ. ವೇಲಂತೂ ತುಂಬ ಚೆನ್ನಾಗಿದೆ ನೋಡಿ, ದೊಡ್ಡದಿದೆ ವೇಲು. ನಾನು ಡ್ರೆಸ್ ಮೇಲೆ ಡ್ರೆಸ್ ಹಾಕಿದ್ದು, ಅರ್ಜೆಂಟ್ ಆಯಿತು ನೋಡಿ. ಈ ಥರ ಇದೆ, ಚೆನ್ನಾಗುಂಟು. ಸಿಲ್ಕ್ ಡ್ರೆಸ್ ಇದು, ಚೆನ್ನಾಗುಂಟು. ಮೀಶೋದಿಂದ ತರಿಸಿದ್ದು. ವೇಲಂತೂ ತುಂಬ ಚೆನ್ನಾಗುಂಟು ನೋಡಿ. ಈ ಥರ ಇದೆ, ತೋರಿಸ್ತೇನೆ ನೋಡಿ. ಪ್ಯಾಂಟ್ ಉಂಟು. ಚೆನ್ನಾಗಿದೆ ಡ್ರೆಸ್.
ವೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಈ ಕಲರ್ ಇದೆ ಡ್ರೆಸ್ ಅದು, ಈ ಕಲರ್ ಇದೆ. ಹಾಗೆ ನನ್ನ ಮಗನ ಡ್ರೆಸ್ ಇದು, ರೆಡ್ ಕಲರ್ ಚೆನ್ನಾಗುಂಟು. ಇನ್ನೂರ ಇಪ್ಪತ್ತೆಂಟೇನೋ ಕೊಟ್ಟಿದ್ದಾರೆ ಅದಕ್ಕೆ.
ಸೂಪರಾ?
ಹಾಗೆ ಇದು ಮಗಳಿಗೆ ಮಾಡಿದ್ದು, ಇದು ಅಷ್ಟೇ ಚೆನ್ನಾಗುಂಟು. ಪ್ಯಾಂಟ್ ಮತ್ತು ಟಾಪ್ ಎರಡುಂಟು. ಇದಕ್ಕೂ ಅಷ್ಟೇ ಇನ್ನೂರ.